ನಮ್ಮ ನಡೆ ಸತ್ಯದ ಕಡೆ. Eighty five news box Kannada. ಕಾಡು ಹಂದಿ ಬೇಟೆಗಾರರನ್ನು ಬಂಧಿಸಿ ಜೈಲಿಗಟ್ಟಿದ ಅರಣ್ಯ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆ Raibaga ತಾಲೂಕಿನ ಮೇಕ್ಳಿ ಗ್ರಾಮದ ಮೂಲದವರು ಕಲಬುರಗಿಯಿಂದ ಕಾಡು ಹಂದಿ ಭೇಟಿ ಮಾಡಿಕೊಂಡು ಬರುವ ಖಚಿತದ ಮಾಹಿತಿಯ ಮೇರೆಗೆ ಇಂದು ನಸುಕಿನ ಜಾವ ಬೊಲೆರೋ ಪಿಕಪ್ನಲ್ಲಿ ಆರು ಕಾಡು ಹಂದಿಗಳನ್ನು ಒಯ್ಯುವಾಗ Raibaga ರಾಜವಾಡಿ ಬೂದ್ಯಾಳ್ ಕ್ರಾಸ್ ಬಳಿ ಬೆಳಗಾವಿ ಅರಣ್ಯ ಸಂಚಾರಿ ದಳ Belagavi A C F Kavitha Irnatti, R F O Purushottam Raoji, deputy R F O Hanji, deputy R F O Sarikar, deputy R F Mulla, ಸಿಬ್ಬಂದಿಗಳಾದ ಬಿರಾದಾರ್, ಗಂಟಿ, ಕವಿತಾ, ಪ್ರವೀಣ್, ಜ್ಯೋತಿ ಅಧಿಕಾರಿಗಳು ಬೊಲೆರೋ ಪಿಕಪ್ನಲ್ಲಿ ಇದ್ದ ನಾಲ್ಕು ಜನರನ್ನು ಬಂಧಿಸಿ ಕಾಡು ಹಂದಿಗಳನ್ನು ರಕ್ಷಣೆ ಮಾಡಿದ್ದಾರೆ. ಪ್ರತಿನಿಧಿ Lokesh Naslapure, eighty five news box Kannada.
ನಾವು ಒಂದು ವೈಲ್ಡ್ ಲೈಫ್ ಕೇಸನ್ನು ಮಾಡಿದ್ದಾರೆ ನಮ್ಮ ಸ್ಟಾಫು.
Okay madam.
ಬೆಳಗ್ಗೆ ಏಳು ನಲವತ್ತೈದರಿಂದ ಮೂರು ಗಂಟೆ ಸುಮಾರು ಅಷ್ಟೊತ್ತಿಗೆ ಒಂದು ಕಾಡು ಹಂದಿಗಳನ್ನು ಹಿಡ್ಕೊಂಡು ಬರುವಂಥ ಗ್ಯಾಂಗನ್ನು ಹಿಡಿದಿದ್ದಾರೆ.
ಹೌದು. ಹಾಂ ಮೇಡಮ್.
ಆ ಕೇಸದ ಪ್ರಯುಕ್ತ ನಾವು ಇಲ್ಲಿ ಬಂದಿದ್ದೀವಿ.
ಎಸ್ ಮೇಡಮ್, ಸುಮಾರು ಎಷ್ಟು ಗಂಟೆಗೆ ಹಿಡಿದಿದ್ದಾರೆ ಅಂತ ಮೇಡಮ್ ಅವ್ರನ್ನ?
ಏಳು ನಲವತ್ತೈದರಿಂದ ಮೂರು ಗಂಟೆ ಸುಮಾರು ಬೆಳಗ್ಗೆ.
ಮೂರು ಗಂಟೆ ಸುಮಾರು ಹಿಡಿದಿದ್ದಾರೆ.
ಹಾಂ,
ಸೊ ಇವಾಗ ಎಷ್ಟು ಜನ ಆರೋಪಿಗಳಿದ್ದಾರೆ ಮೇಡಮ್?
ನಾಲ್ಕು ಜನ ಆರೋಪಿಗಳಿದ್ದಾರೆ.
ನಾಲ್ಕು ಜನ ಆರೋಪಿಗಳು. ಎಫ್ ಐ ಆರ್ ಆಗಿದೆ ಮೇಡಮ್?
ಎಫ್ ಐ ಆರ್ ಮಾಡಂಗಿಲ್ಲ, ವೈಲ್ಡ್ ಲೈಫ್ ಕೇಸಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ನಾವೀಗ. ಹಾಂ,
ಕಂಪ್ಲೇಂಟ್ ಕೊಡ್ತೀರಾ? ಓಕೆ, ಇವಾಗ ಏನು ಮಾಡ್ಬೇಕಂತ ಅಂದಿದ್ರೆ ಮೇಡಮ್ ಅವು ಹಂದಿಗಳನ್ನು ತೆಗೆದುಕೊಂಡು ಹೋಗಿ?
ಈಗ ಹಂದಿಗಳನ್ನು ಅದಕ್ಕೆ ವೆಟರ್ನರಿ ಡಾಕ್ಟರ್ ಸಜೆಷನ್ ಕೇಳಿಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ದ ಅವಶ್ಯಕತೆ ಇತ್ತಂದರೆ ನಮ್ಮ ಭೂತರಾಮನಟ್ಟಿ ಝೂಗೆ ಹೋದು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಾವು ಅದನ್ನು ನಮ್ಮ ಹತ್ತಿರದ ಅರಣ್ಯ ಪ್ರದೇಶದಾಗ ರಿಲೀಸ್ ಮಾಡ್ತೀವಿ.
Yes madam. ಎಸ್ ಮೇಡಮ್, ಈಗ ಆಲ್ರೆಡಿ ರೀತಿಯಾಗಿ ಹೇಳ್ತೀರಾ ಮೇಡಮ್?
ಇನ್ ಕೇಸು ಅವರು ನೆಟ್ ಯೂಸ್ ಮಾಡಿ ಅದನ್ನೇನು ಏಕಕಾಲಕ್ಕೇ ಹಿಡಿಯೋಕ್ಕೆ ಚಾನ್ಸ್ ಇಲ್ಲ.
ಎಸ್.
ಅವರು ಪೂರ್ತಿ ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡಿ ಒಂದೊಂದನ್ನೇ ಹಿಡಿದು ಆ ಗಾಡಿಯಲ್ಲಿ ತುಂಬಿಸ್ಕೊಂಡು ಬಂದಿದ್ದಾರೆ.
ಹ್ಞೂ.
ಈಗ ಪೂರ್ತಿ ಅದರ ಇನ್ವೆಸ್ಟಿಗೇಷನ್ ನಾವು ಮಾಡಿದ ನಂತರ ಅವ್ರು ಯಾವ ರೀತಿ ಅದನ್ನು ಹಿಡಿದಿದ್ದಾರೆ ಅಂತ ನಾವು ಕಂಡುಹಿಡಿಬೋದು.
Okay.
ಈಗಲೇ ನಾವು ಅವರನ್ನು ಇನ್ವೆಸ್ಟಿಗೇಷನ್ ಮಾಡದೆ ನಾವೇನೂ ಮಾತಾಡೋಕ್ಕಾಗಲ್ಲ ಯಾವ ರೀತಿ ಹಿಡಿದಿದ್ದಾರೆ ಅಂತ.
Yes, thank you.